ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮಕ್ಕಳು ಹಠಮಾರಿಗಳಾಗಿದ್ದರೆ, ಕಿರಿಕಿರಿ ಮಾಡ್ತಾ ಇದ್ದರೆ, ಮನೆಯಲ್ಲಿ ಜಗಳ ಆಗ್ತಾ ಇತ್ತು ಅಂದರೆ ಮನೆಯಲ್ಲಿರೋರು ಕೂಡ ಮನಃಶಾಂತಿಯನ್ನು ಕಳ್ಕೊತಾರೆ. ಹೊಡೆಯೋದು, ಬಡಿಯೋದು ಇವುಗಳಿಂದ ಮಕ್ಕಳು ಇನ್ನಷ್ಟು ಹಠಮಾರಿಗಳಾಗ್ತಾರೆ ಹೊರತು ಅವರ ಸ್ವಭಾವದಲ್ಲಿ ಸುಧಾರಣೆ ಆಗೋದಿಲ್ಲ. ಇಂತಹ ಹಠಮಾರಿ ಮಕ್ಕಳಿಗಾಗಿ ಇವತ್ತು ಒಂದು ರಾಮಬಾಣ ಉಪಾಯವನ್ನು ಹೇಳ್ತಾ ಇದ್ದೀನಿ. ಈ ಸೇವೆಯಿಂದ ಕೇವಲ ಮಕ್ಕಳು ಅಷ್ಟೇ ಅಲ್ಲ, ಮನೆಯ ಪ್ರತಿ ಸದಸ್ಯರ ವರ್ತನೆಯಲ್ಲಿ ಕೂಡ ಸೌಮ್ಯತೆ ಕಂಡುಬರುತ್ತೆ. ಮನೆಯಲ್ಲಿ ಸಕಾರಾತ್ಮಕತೆ ವೃದ್ಧಿಸುತ್ತೆ, ಓರಾ ಪ್ರೊಟೆಕ್ಟ್ ಆಗಿರುತ್ತೆ. ಹಾಗಾದರೆ ಯಾವ ಸೇವೆ ಮಾಡಬೇಕು ಅಂತ ನೋಡೋಣ. ಶ್ರೀರಾಮರಕ್ಷಾ ಸ್ತೋತ್ರ ಶ್ರೀರಾಮರ ಅತ್ಯಂತ ಪ್ರಭಾವಶಾಲಿಯಾದ ಸ್ತೋತ್ರ ಆಗಿದೆ. ಈ ಸ್ತೋತ್ರದಲ್ಲಿ ಶ್ರೀರಾಮರ ಗುಣಗಳ ಸಾರ ತುಂಬಿದೆ. ಅದರ ಜೊತೆ ಶ್ರೀರಾಮರ ಸಂಯಮ, ವೀರತೆ, ಪಾವಿತ್ರತೆಗಳ ಗುಣಗಾನ ಕೂಡ ಇದೆ. ಪಠಿಸಲಿಕ್ಕೆ ಕುಳಿತರೆ ಐದು ನಿಮಿಷ ಕೂಡ ಬೇಡ, ಅಷ್ಟು ಸರಳ ಮತ್ತು ಸುಲಭ ಸ್ತೋತ್ರ ಇದಾಗಿದೆ. ಆದರೆ ಇದರಲ್ಲಿನ ಶಕ್ತಿ ಅಪಾರ. ರಾಮರಕ್ಷಾ ಸ್ತೋತ್ರ ಒಂದೇ ರಾಮಬಾಣ ಉಪಾಯ ನಿಮ್ಮ ಮನೆಯಲ್ಲಿನ ಶಾಂತತೆಗೆ, ಸೌಖ್ಯತೆಗೆ ಮತ್ತು ಸಮಾಧಾನಕ್ಕೆ. ಶ್ರೀರಾಮರಕ್ಷಾ ಸ್ತೋತ್ರವನ್ನು ನೀವು ನಿತ್ಯ ಪಠಿಸಬಹುದು. ಒಂದು ವೇಳೆ ತುಂಬಾ ದೊಡ್ಡ ಸಂಕಟ ಎದುರಾಗಿದ್ದರೆ ಸಂಕಲ್ಪ ಮಾಡಿ ಇಪ್ಪತ್ತೊಂದು ದಿವಸ ಪಠಿಸಬಹುದು. ಮಕ್ಕಳನ್ನು ಸಮಾಧಾನಿಗಳಾಗಿಸೋಕೆ ನಿತ್ಯ ಒಂದು ಸಲನಾದರೂ ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. ಕೆಲವೊಂದು ಸಲ ಮಕ್ಕಳ ಹಠ ತಂದೆ ತಾಯಿಯನ್ನು ಕಣ್ಣೀರು ಪಾಲು ಮಾಡುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ನಿತ್ಯ ಹನ್ನೊಂದು ಸಲ ರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. ಇಪ್ಪತ್ತೊಂದು ದಿನಗಳ ಸಂಕಲ್ಪಯುಕ್ತ ಸೇವೆಯನ್ನು ಮಾಡಿ. ಈ ಸೇವೆ ಮಾಡುವಾಗ ಶ್ರೀರಾಮರ ಫೋಟೋ ಅಥವಾ ಶ್ರೀ ವಿಷ್ಣುವಿನ ಫೋಟೋ ನಿಮ್ಮ ದೇವರ ಮನೆಯಲ್ಲಿ ಇರಲೇಬೇಕು. ಆಕಳಿನ ತುಪ್ಪದ ದೀಪ ಮತ್ತು ಧೂಪಗಳನ್ನು ಬೆಳಗಿಸಬೇಕು. ನಿಮ್ಮ ಸಂಕಟವನ್ನು ದೇವರಲ್ಲಿ ಹೇಳಿ ಸೇವೆ ಮಾಡೋದಾಗಿ ಸಂಕಲ್ಪವನ್ನು ಮಾಡಬೇಕು. ಇಪ್ಪತ್ತೊಂದು ದಿವಸ ಶ್ರೀರಾಮರಕ್ಷಾ ಸ್ತೋತ್ರವನ್ನು ನಿತ್ಯ ಹನ್ನೊಂದು ಸಲ ಪಠಿಸ್ತೀನಿ, ನನ್ನ ಈ ಸಂಕಟವನ್ನು ನೀವು ದೂರ ಮಾಡಿ ಅಂತ ವಿನಂತಿಯನ್ನು ಮಾಡ್ಕೋಬೇಕು. ಶ್ರೀರಾಮರಕ್ಷಾ ಸ್ತೋತ್ರ ನಿಮ್ಮ ಹತ್ರ ಇಲ್ದಿದ್ರೆ ಗೂಗಲ್ನಲ್ಲಿ ನೀವು ಪಿ ಡಿ ಎಫನ್ನು ತೆಗೆದುಕೊಂಡು ಇದನ್ನು ಪಠಿಸ್ಬೋದು. ಒಂದು ಲೋಟದಲ್ಲಿ ನೀರನ್ನು ತುಂಬಿಕೊಂಡು ಅದನ್ನು ದೇವರ ಮುಂದೆ ಇಡಬೇಕು. ಈಗ ಶ್ರೀರಾಮರಕ್ಷಾ ಸ್ತೋತ್ರವನ್ನು ಭಕ್ತಿಭಾವದಿಂದ ಪಠಿಸಿ. ಸೇವೆಯಾದ ಮೇಲೆ ಅಗರಬತ್ತಿಯ ವಿಭೂತಿಯನ್ನು ಮಕ್ಕಳಿಗೆ ಮತ್ತು ಮನೆಯಲ್ಲಿರುವ ಪ್ರತಿ ಸದಸ್ಯರಿಗೂ ಹಚ್ಚಬೇಕು. ದೇವರ ಮುಂದೆ ಇಟ್ಟಿರುವಂತಹ ತೀರ್ಥ ನೀರ ನೀರು ಈಗ ತೀರ್ಥಕ್ಕೆ ಪರಿವರ್ತನೆಗೊಂಡಿರುತ್ತೆ. ಇದನ್ನು ಮಕ್ಕಳಿಗೆ ಮತ್ತು ಮನೆಯ ಪ್ರತಿ ಸದಸ್ಯರಿಗೂ ಕೊಡಬೇಕು. ನಿತ್ಯ ಸೇವೆ ಮಾಡೋರು ಮಕ್ಕಳನ್ನು ಮುಂದೆ ಕೂರಿಸಿಕೊಂಡು ಅವರ ತಲೆ ಮೇಲೆ ಕೈಯನ್ನು ಇಟ್ಟು ಈ ಸ್ತೋತ್ರವನ್ನು ಒಂದು ಸಲ ಪಠಿಸಿ. ಇದರಿಂದ ಮಕ್ಕಳು ಶಾಂತವಾಗಿರ್ತಾರೆ ಮತ್ತು ಅವರ ಹಠ ದೂರವಾಗುತ್ತೆ, ಸೌಮ್ಯಮಯರಾಗ್ತಾರೆ ಅವರು. ಶ್ರೀರಾಮರಿಗೆ ಸಿಹಿ ನೈವೇದ್ಯವನ್ನು ಅರ್ಪಿಸಿ ಆರತಿಯನ್ನು ಮಾಡಬೇಕು. ಈ ರೀತಿ ಶ್ರೀರಾಮರಕ್ಷಾ ಸ್ತೋತ್ರದಿಂದ ನಿಮ್ಮ ಮನೆಯಲ್ಲಿನ ಪ್ರತಿ ಸದಸ್ಯರಲ್ಲಿ ರಾಮಭಾವವನ್ನು ನೀವು ತುಂಬಬಹುದು, ಮನೆಯನ್ನು ರಾಮಮಯವಾಗಿ ಮಾಡಬಹುದು. ಖಂಡಿತವಾಗಿ ಪ್ರಯತ್ನ ಮಾಡಿ ನೋಡಿ, ಅನುಭವ ಖಂಡಿತ ದೊರಕುತ್ತೆ. ಶುಭವಾಗಲಿ. Bye, take care.